ಇರೇ ಬನ್ನಿ. ಅದ್ ಅದ್ಭುತವಾದಂಥ ಒಂದು ಅದ್ಭುತವಾದಂಥ ಒಂದು ಕಾರ್ಯ ನೀವು ಯಾರೂ ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ. ಮೇಲಾಗಿ ಮುಂದೆ ನಿಮ್ಮ ಆರೋಗ್ಯಕ್ಕೆ ನೀವೇ ಜವಾಬ್ದಾರಾಗ್ತೀರಾ, ನೀವೇ ನಿಮ್ಮ ಆರೋಗ್ಯವನ್ನು ಕಾಪಾಡ್ತೀರಾ, ಅತ್ಯುತ್ತಮವಾದ ಆರೋಗ್ಯದಿಂದ ನೀವು ಬದುಕ್ತೀರಾ, ನೀವು ಬದುಕೋರ ಜೊತೆಗೆ ನಿಮ್ಮ ಮನೆಯವರನ್ನು ಕೂಡ ಬದುಕ್ತೀರಾ. ನೀವು ಯಾರೂ ವೈದ್ಯರ ಹತ್ರ ಹೋಗೋ ಅವಶ್ಯಕತೆಯೇ ಇಲ್ಲ ಅಂತ ಒಂದು ಅದ್ಭುತವಾದಂಥ ವಿಷಯವನ್ನು ನಿಮಗೆ ಇವತ್ತು ಪ್ರಸ್ತಾಪ ಮಾಡಲಿ. ಯಾಕೆ ಯಾಕೆ ಈ ಯೋಜನೆಯನ್ನು ನಾನು ಹಾಕೊಂಬಂದೆ ಅನ್ನೋದನ್ನು ಈ ಕಾರ್ಯಕ್ರಮ ನೋಡಿದಾಗ ನಾನಲ್ಲ ಹೇಳಿದೆ. ಈ ಕಾರ್ಯಕ್ರಮಕ್ಕೋಸ್ಕರ ಈ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಎರಡು ಸಾವಿರದ ಇಸ್ವಿಯಲ್ಲಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಇವರು, ಇದು ಒಂದು ಎರಡು ವರ್ಷದ ಶ್ರಮ ಅಲ್ಲ ಇವ್ರದ್ದು, ಸುಮಾರು ನಾಲ್ಕೈದು ವರ್ಷಗಳಿಂದ ಇವರು ಪರಿಶ್ರಮ ಪಟ್ಟು, ನಾಲ್ಕೈದು ವರ್ಷಗಳಿಂದ ಪರಿಶ್ರಮ ಪಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ನೀವು ಬನ್ನಿ ಪಾಠಕ್ಕೆ. ನನಗೆ ಭಾಷಣ ಮಾಡ್ಬೋದು ಬೇಕಾಷ್ಟು ಭಾಷಣ ಬಗ್ಗೆ ಅಲ್ಲ, ಆದರೆ ಒಂದು ನಿಮಗೆ ಉತ್ತಮವಾದ ಆರೋಗ್ಯ ಜೀವನವನ್ನು ಹೇಳ್ಕೊಡ್ತೀನಿ. ನೀವು ಯಾರೂ ಮರೆಯಕ್ಕೆ ಸಾಧ್ಯ ಇಲ್ಲ. ನನ್ನ ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಶಿಕ್ಷಕ ಬಂಧುಗಳೇ, ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರೇ, ಇಲ್ಲಿ ಬಂದಿರತಕ್ಕಂಥ ಪಾಲಕ ಪೋಷಕರೇ, ಗುರುಮಾತೆಯರೇ, ಗ್ರಾಮಸ್ಥರೇ, ನಾನು ಹೇಳಿದ್ದೀನಿ ಮಾತಾಡ್ಲಿಕ್ಕೆ ಹೋಗಲ್ಲ, ಮಾತಾಡ್ಲಿಕ್ಕೆ ಹೋಗ್ಲದು ಎಳ್ಕಂತ ಹೋಗ್ತಾ ಇರ್ತದೆ. ಒಂದು ಅಲ್ಲಮ ಪ್ರಭುಗಳ ಒಂದು ವಚನ ಹೇಳ್ತೀನಿ. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ, ತಾಳೋಷ್ಟ ಸಂಪುಟವೆಂಬುದು ನಾದ ಬಿಂದು ಕಲಾತೀತ, ನಮ್ಮ ಗುಹೇಶ್ವರನ ಶರಣರ ನುಡಿಯ ಕೇಳ ಮರುಳ ಅಂತ ಹೇಳಿ. ಇಲ್ಲಿ ಮಾತು ಅನ್ನೋದು ಎಂಥದ್ದು ಅನ್ನೋದನ್ನ ಅಲ್ಲಮ ಪ್ರಭುಗಳು ಪ್ರತಿಪಾದಿಸ್ತಾರೆ. ಅದನ್ನೇ ನಮ್ಮ ಬಸವಣ್ಣವರು ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು. ಮಾತು ಅನ್ನೋದು ಹೇಗಿರಬೇಕು ಅನ್ನೋದನ್ನ ಆ ಗುರುಗಳಿಂದ ನಾವು ಅರ್ಥ ಮಾಡಿಕೊಂಡು ಆ ಸ್ಥಾನವನ್ನು ನಾವು ಅನುಸರಿಸಿಕೊಂಡು ಹೋಗಬೇಕಾಗಿದ್ದು ನಮ್ಮ ಕರ್ತವ್ಯ. ಅದನ್ನು ನಿಮಗೆ ನಾವು ಬೋಧಿಸ್ತಾ ಇರ್ತೀವಿ ಅಷ್ಟೇ. ನಾವು ಪಾಠ ಮಾಡುವಾಗ ನಿಮ್ಗೆ ಬೈದಿರ್ಬೋದು, ಬೈದಕ್ಕಿಂತ ಜಾಸ್ತಿ ಹೊಡೆದೀನಿ ನಾನು. ನೀವೆಲ್ಲರೂ ಏನಪ್ಪ ಬಿ ಬಿ ಪಿ ಸರ್ ಅಂದರೆ ಬಿ ಪಿ ಸರ್ ಅಂತೀರಿ.
ಎಸ್, ನೆನಪಿದೆ ಅಲ್ವಾ? ಬಿ ಪಿ ಸರ್, ಇವರು ಬಿ ಪಿ ಜಾಸ್ತಿ ಆದಾಗ ಹೊಡಿತಾರೆ ಅಂತ. ಖಂಡಿತವಾಗಿ ಆಗಲ್ಲ. ನನಗೆ ಏನೋ ಒಂದು ಆತ್ಮೀಯತೆ, ಒಂದು ಪ್ರೀತಿ. ಯಾಕಂದ್ರೆ ನಮ್ಮ ಮಕ್ಕಳು ಚೆನ್ನಾಗಿ ಕಲೀಲಿ, ಇವರು ಸಮಾಜದಲ್ಲಿ ಮುಂದೆ ಬರಲಿ, ನಮಗಿಂತ ಉನ್ನತವಾದ ಸ್ಥಾನಗಳನ್ನು ಅವರು ಅಲಂಕರಿಸಲಿ, ಸಮಾಜಕ್ಕೆ ಒಂದು ಒಳ್ಳೆ ವ್ಯಕ್ತಿಗಳಾಗಿ ಬೆಳೀಲಿ ಅನ್ನೋ ಒಂದು ಆಸೆ ನನಗೆ. ಅದಕ್ಕೋಸ್ಕರವಾಗಿ ನಾನು ನಿಮಗೆ ಪನಿಷ್ಮೆಂಟ್ ಕೊಡ್ತಾ ಇದ್ದೆ. ಬೇರೆ ಯಾವುದೂ ದೃಷ್ಟಿ ನನಗಿಲ್ಲ. ಇದರಿಂದ ನನಗೇನು ಲಾಭ ಇತ್ತು? ಏನಿಲ್ಲ. ಮಾಡಬೇಕಾಗಿದ್ದ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡಿದ್ರೆ ಹೊಡೆಯೋದ್ರ ಮೂಲಕ ಮಾಡ್ತಾ ಇದ್ದೆ. ಅದು ನಾನು ತಪ್ಪಾಗಿ ತಿಳ್ಕೊಬೇಡಿ. ಇದರಲ್ಲಿ ನಂದೇನು ಸ್ವಾರ್ಥ ಇಲ್ಲ, ನಿಮಗೋಸ್ಕರ. ನೀವು ಒಳ್ಳೆಯವರಾಗಿ. ಈ ನೋಡಿ, ಅನೇಕ ಇಲಾಖೆಗಳಲ್ಲಿ ನೀವೆಲ್ಲ ಅನೇಕ ಇಲಾಖೆಗಳಲ್ಲಿ, ಇಂಥ ಇಲಾಖೆ ಕರ್ನಾಟಕದಲ್ಲಿ ಇಲ್ಲ, ಎಲ್ಲ ಇಲಾಖೆಗಳಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ. ಯಾಕೆ ಯಾಕೆ ಅಂತ ನಾನು ಪ್ರಶ್ನೆ ಮಾಡ್ತಾ ಇಲ್ಲ. ಅದು ನಿಮ್ಮ ನಿಮ್ಮ ಹಣೆ ಬರ. ನೀವು ಅಲ್ಲಿ ಎಲ್ಲಿ ಸೇವೆ ಸಲ್ಲಿಸಬೇಕು ಅಂತ ಭಗವಂತ ನಿಮ್ಮಲ್ಲಿ ಬರೆದಿರ್ತಾನೆ, ಅಲ್ಲಿ ನಿಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರಿ.
ಇದಕ್ಕೆ ಮತ್ತೊಮ್ಮೆ ನಿಮಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಗಳು. ಈ ಬ್ಯಾಚ್ನ ವಿದ್ಯಾರ್ಥಿಗಳು ಕೆಲವು ದಿನಗಳ ಹಿಂದೆ ನಮ್ಮ ಮನೆಗೆ ಬಂದಿದ್ದರು. ಮನೆಗೆ ಬಂದಾಗ ನನಗೆ ಯಾರನ್ನು ಕೂಡ ಅವ್ರನ್ನ ಐಡೆಂಟಿಫೈ ಮಾಡ್ತಕ್ಕಂಥ ಒಂದು ಶಕ್ತಿ ಬರಲಿಲ್ಲ. ಯಾಕೆ ಅಂತಂದರೆ ಇಂಗ್ಲೀಷಲ್ಲಿ ಒಂದು ಕವನ ಇದೆ, the old familiar phases ಅಂತ. ಅದರಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥ ಸಾಲು all all are gone the old familiar faces. ಹಂಗಂದ್ರೆ ನನಗೆ ಗುರುತು ಪರಿಚಯ ಇರತಕ್ಕಂತಹ ಮುಖಗಳು ಅಂತ. ನಮಗೆ ವಯಸ್ಸಾದಾಗೆ ನಾವು ಸ್ನೇಹಿತರನ್ನು ಕಳ್ಕೊತೀವಿ, ಬಂಧು ಬಳಗವನ್ನು ಕಳ್ಕೊತೀವಿ, ಆ ಎಲ್ಲ ಮುಖಗಳನ್ನು ಕೂಡ ಒಂದೊಂದಾಗಿ ಕಳ್ಕೊತೀವಿ. ಆದರೆ ಕೆಲವು ಮುಖಗಳು ಹತ್ರ ಬಂದಾಗ, ಹಳೆಯ ಮುಖಗಳು ಹತ್ರ ಬಂದಾಗ ಐಡೆಂಟಿಫೈ ನಮಗೆ ಮಾಡ್ಲಿಕ್ಕಾಗಲ್ಲ. ಕೆಲವೊಂದನ್ನು ಮಾತ್ರ ನಾವು ಐಡೆಂಟಿಫೈ ಮಾಡ್ತೀವಿ. ನಾನು ಐಡೆಂಟಿಫೈ ಮಾಡಿದ್ದ ಹೊತ್ತು S K Indira. S K Indira ನಮ್ಮ ನೆಚ್ಚಿನ ಅತ್ಯುತ್ತಮ ವಿದ್ಯಾರ್ಥಿನಿ. ಅಷ್ಟೇ ಅಲ್ಲ, ಅತ್ಯುತ್ತಮ ನಿರೂಪಕಿ ಕೂಡ, ಸಮಾರಂಭದ ಕಾರ್ಯಕ್ರಮದ ಅತ್ಯುತ್ತಮ ನಿರೂಪಕಿ, ಅತ್ಯುತ್ತಮ ಅಂಕಗಳನ್ನು ಗಳಿಸಿ ಹೈಯೆಸ್ಟ್ ಮಾರ್ಕ್ಸು, ಜೊತೆಗೆ ತುಂಬ ಬುದ್ಧಿವಂತ ವಿದ್ಯಾರ್ಥಿನಿ. ಅಷ್ಟೇ ಅಲ್ಲ, ಅವರಕ್ಕ S K Manjula, S K Indira, S K Chandrashekhara, ಇನ್ನೊಬ್ಬರು ಎಸ್ ಕೆ ಸರೋಜ, ಶೋಭಾ ಶೋಭಾ ಇವರು ನಾಲ್ಕು ಜನ ನನ್ನ ವಿದ್ಯಾರ್ಥಿನಿಯರು. ಮತ್ತು ಅವರ ತಂದೆನೂ ಕೂಡ ವೃತ್ತಿಯಿಂದ ಶಿಕ್ಷಕರು. ಅವ್ರ ಮನೆಯಲ್ಲಿ ಒಟ್ಟು ಐದು ಜನ ಶಿಕ್ಷಕರು, ಅಂದರೆ ಶಿಕ್ಷಣ ಶಿಕ್ಷಕರ ಒಂದು ಕುಟುಂಬ ಅಂತ ಹೇಳಿದ್ರೆ ತಪ್ಪಾಗಲಾರದು. ನಾನು ಅಲ್ಲಿ ಬಂದಾಗ ಅವ್ರನ್ನ ಮೊದಲು ಐಡೆಂಟಿಫೈ ಮಾಡಿದೆ, ಆಮೇಲೆ ಸಿದ್ದನಗೌಡರನ್ನ ಐಡೆಂಟಿಫೈ ಮಾಡಿದೆ, ಆಮೇಲೆ ಮಹಾಂತೇಶ. ಆಮೇಲೆ ಎಲ್ಲರೂ ಸರ್ ನಾನು ಯಾರು ನಾನು ಯಾರು ಅಂತ ಕೇಳಿದರು. ಆದರೆ ಐಡೆಂಟಿಫೈ ಮಾಡಲಿಕ್ಕೆ ಬರಲಿಲ್ಲ. ಕಡೆಗೆ ಪ್ರಭುಗೌಡ, ಎಲ್ಲರೂ ಕೂಡ ಬದಲಾವಣೆ ಆಗಿದ್ದಾರೆ. ನಾನು ಇಲ್ಲಿಗೆ ಬಂದಾಗಲೂ ಕೂಡ ವಿದ್ಯಾರ್ಥಿನಿಯರಲ್ಲಿ ಯಾರನ್ನು ಕೂಡ ಐಡೆಂಟಿಫೈ ಮಾಡಲಿಕ್ಕೆ ಬರಲಿಲ್ಲ. ಯಾಕೆ ಅಂತಂದರೆ ಎಲ್ಲರೂ ಕೂಡ ಮದುವೆ ಮಾಡಿಕೊಂಡು ಒಂದು ಎರಡು ಮಕ್ಕಳ ತಾಯಿ ಆಗಿದ್ದೀರಾ, ಗೃಹಿಣಿಯರಾಗಿದ್ದೀರಾ, ಕೆಲವರು ವೃತ್ತಿ ಬದುಕಿಗೆ ಹೋಗಿದ್ದೀರಾ. ಹಾಗಾಗಿ ಐಡೆಂಟಿಫೈ ಮಾಡೋದು ತುಂಬ ಕಷ್ಟ. ಅಷ್ಟೇ ಅಲ್ಲ, ನನಗೆ ಜೀನಹಳ್ಳಿ ಕಾಲೇಜು ಅಂತ ಶಾಲೆ ಅಂತಂದರೆ ಬಹಳ ಇಷ್ಟ. ನಾನು ಈಗಲೂ ಕೂಡ ಜೀನಹಳ್ಳಿ ಶಾಲೆಗೆ ಅಥವಾ ಕಾಲೇಜಲ್ಲೇ ಇರ್ತಾ ಇದ್ದೆ. ಆದರೆ ನಾನು ಶಿವಮೊಗ್ಗ ಹೋಗಿ ಅಲ್ಲಿ ಸೆಟ್ಲ್ಮೆಂಟ್ ಆದಮೇಲೆ ಓಡಾಡೋದಕ್ಕೆ ತುಂಬ ಕಷ್ಟ ಆಯಿತು. ಹಾಗಾಗಿ ನಾನು ಜೀನಹಳ್ಳಿಯನ್ನು ಬಿಡಬೇಕಾಗಿತ್ತು. ಇಲ್ಲದೇ ಇದ್ದರೆ ಯಾವುದೇ ಕಾರಣಕ್ಕೂ ರಿಟೈರ್ಡ್ ಆಗೋವರೆಗೂ ಜೀನಹಳ್ಳಿ ಬಿಡ್ತಾ ಇರಲಿಲ್ಲ. ನಾನು ಇಲ್ಲಿಂದ ಹೋಗುವಾಗ ನನಗೆ ಕರೆಸಿ ಬೀಳ್ಕೊಡುಗೆ ಸಮಾರಂಭ ಹೈಸ್ಕೂಲಿಂದ ಹೋದಾಗ ಒಂದು ಮಾತು ಹೇಳಿದ್ದೆ, ನಾನು ಸತ್ರು ಕೂಡ ನನ್ನ ಆತ್ಮ ಜೀನಹಳ್ಳಿ ಸುತ್ತಮುತ್ತಲೇ ಸುತ್ತಾ ಇರುತ್ತೆ ಅಂತಂದು. ಈಗಲೂ ಕೂಡ ಅಷ್ಟೇ, ನಾನು ಸತ್ರು ಕೂಡ ನನ್ನ ಆತ್ಮ ಜೀನಹಳ್ಳಿ ಸುತ್ತಮುತ್ತ ಸುತ್ತಾ ಇರುತ್ತೆ. ಆಮೇಲೆ ತಿಂಗಳಿಗೆ ನಾಲ್ಕೈದು ಸಲ ಕನಸು ಬೀಳುತ್ತೆ ನನಗೆ. ನಾನು ಜೀನಹಳ್ಳಿ ಕಾಲೇಜಲ್ಲೇ ಇದ್ದಾಗೆ, ಜೀನಹಳ್ಳಿ ಹೈಸ್ಕೂಲಾಗೆ ಇದ್ದಾಗೆ, ಜೀನಹಳ್ಳಿ ಮಕ್ಕಳಿಗೇನೆ ಪಾಠ ಮಾಡಿದಾಗೆ ನನಗೆ ಈಗಲೂ ಕೂಡ ಕನಸು ಬೀಳುತ್ತೆ. ನನ್ನ ದೇಹ ಇರ್ತಕ್ಕಂಥದ್ದು ಕೆ ಭದ್ರಾವತಿ ಸಂಚೀವನಮ್ಮ ಕಾಲೇಜಲ್ಲಿ ಮಾತ್ರ ದೇಹ ಇರುತ್ತೆ. ಆದರೆ ನನ್ನ ಮೈ ಮನಸ್ಸು ಪೂರ್ತಿ ಕೂಡ ಈಗಲೂ ಕೂಡ ಜೀನಹಳ್ಳಿ ಕಾಲೇಜ್ ಕಡೆಗೆ ಇಳಿತಾ ಇದೆ. ಇವ್ರು ಬಂದು ಕರೆದಾಗ ನನಗೆ ಬಹಳ ಸಂತೋಷ ಆಯಿತು. ಬೆಳಿಗ್ಗೆ ನನ್ನ ವಿದ್ಯಾರ್ಥಿ ಮಾಲ್ತೇಶ್ವರವರು ಅವರು ವೆಹಿಕಲ್ ತಗೊಂಡು ನಮ್ಮ ಮನೆಗೆ ಬಂದರು. ಸವಳಂಗ ದಾಟಿದ್ವಿ, ನ್ಯಾಮತಿ ಗಡಿಯನ್ನು ದಾಟಿದ್ವಿ. ನ್ಯಾಮತಿ ಅಂತಂದರೆ ನಾನು ಕೂಡ ನ್ಯಾಮತಿ ತಾಲೂಕೆ, ಮುಂಚೆ ಹೊನ್ನಾಳಿ ತಾಲೂಕು ಆಗಿದ್ವಿ ನಾವು, ನಾನು ಕೂಡ ಹೊನ್ನಾಳಿ ತಾಲೂಕು. ಹಾಗೆ ಈಗ ನಾನು ಕೂಡ ನ್ಯಾಮತಿ ತಾಲೂಕು, ನೀವು ಕೂಡ ನ್ಯಾಮತಿ ತಾಲೂಕು. ನಾವೆಲ್ಲರೂ ಕೂಡ ಒಂದೇ ಮಣ್ಣು, ಒಂದೇ ಒಂದೇ ಮಣ್ಣಲ್ಲಿ ನಾವು ಬದುಕ್ತಾ ಇದ್ದೀವಿ. ಆದರೆ ಈಗ ಶಿವಮೊಗ್ಗದಲ್ಲಿ ಅನಿವಾರ್ಯ ಕಾರಣಗಳಿಂದ ಮಕ್ಕಳ ಜೊತೆಗೆ ಅಲ್ಲಿ ಅಲ್ಲೇ ಸ್ವಂತ ಮನೆ ಮಾಡ್ಕೊಂಡು ಅಲ್ಲಿ ವಾಸವಾಗಿದ್ದೀವಿ. ಈ ಒಂದು ಆರ್ಚನ್ನು ದಾಟಿ ಬರುವಾಗ ನನ್ನ ಹೃದಯ ಕಂಪನ ಆಯಿತು. ಏನು ಅಂತಂದರೆ, ಈ ಆಪ್ತಮಿತ್ರ ಸಿನಿಮಾದಲ್ಲಿ ಆ ಜ್ಯೋತಿಷ್ಯ ಆ ಮನೆಯನ್ನ ಹೊಸಲನ್ನು ದಾಟಿ ಬರಬೇಕಾದ್ರೆ ಅವರಿಗೆ ಎದೆ ದಬ್ಬನ್ನುತ್ತೆ. ಇದೆ ಇಲ್ಲೊಂದು ಸಮಸ್ಯೆ, ಹಾ ಇದೆ. ಆದ್ರೆ ಬಂದು ನೋಡಿದಾಗ ಖಂಡಿತ ಏನು ಸಮಸ್ಯೆ ಅಂತಂದ್ರೆ, ನನಗೆ ಇಷ್ಟವಾಗಿರ್ತಕ್ಕಂಥ ಎರಡು ರೂಮು, ಈ ಹಳೆಯ ಕಟ್ಟಡದ ಎರಡು ರೂಮು, ಒಂದು ಸ್ಟಾಫ್ ರೂಮು, ಮತ್ತೊಂದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಕ್ಕಂಥ ರೂಮು. ಈ ಎರಡು ರೂಮು ನನಗೆ ಬಹಳ ಇಷ್ಟ ಪಾಠ ಮಾಡಲಿಕ್ಕೆ. ಆ ರೂಮ್ ಬಹಳ ಇಷ್ಟ ನನಗೆ. ಆಮೇಲೆ ಈ ರೂಮು ಬಹಳ ಇಷ್ಟ ನಿಮಗೆ. ಆದ್ರೆ ನನಗೆ ಬಹಳ. ತೊಂಬತ್ತ ನಾಲ್ಕು ಜುಲೈ ಹತ್ತೊಂಬತ್ತನೇ ತಾರೀಕಿಗೆ ನಾನು ಮತ್ತೆ ಚಂದ್ರಗೌಡರು ಇಬ್ಬರು ಕೂಡ ಒಂದೇ ದಿವಸ ಡ್ಯೂಟಿ ರಿಪೋರ್ಟನ್ನು ಮಾಡಿದ್ವಿ. ಇದೇ ಫಸ್ಟ್ ಅಪಾಯಿಂಟ್ಮೆಂಟು ಶಾಲೆ ನಮಗೆ. ನೆಕ್ಸ್ಟ್ ಬಂದಿದ್ದು ಕೆ ಜಿ ಸರಸ್ವತಿ ಮೇಡಮ್. ನಾವು ಹೆಂಗೆ ಕೂತಿದ್ವಿ ಅಂತಂದ್ರೆ, ಈ ಲೈನಲ್ಲಿ ಬಿ ಎಸ್ ಡಿ ಅವರು, ಎ ಜಿ ವಿ ಅವರು ಕೂರ್ತಾ ಇದ್ರು. ಆ ಕಡೆ ಒಂದು ಲೈನಲ್ಲಿ ಭರ್ಮಗೌಡರು, ಆಮೇಲೆ ಎಚ್ ಬಿ ಅವರು, ಮತ್ತೆ ಬಿ ಬಿ ಪುಟ್ಟಪ್ಪನವರು ಅಲ್ಲಿ ಕೂರ್ತಾ ಇದ್ರು. ನಾವು ಸೂರ್ಯನಿಗೆ ಬೆನ್ ಮಾಡಿ ಮುಳುಗೋ ಕಡೆಗೆ ಮುಖ ಮಾಡಿ ನಾನು ಮತ್ತೆ G S C K G S K G S ಮಧ್ಯಭಾಗ, ನಾನು ಜಿ ಎಸ್ ಸಿ ಆ ಕಡೆ ಈ ಕಡೆ ಬಾಡಿಗಾರ್ಡು. ಆ ರೀತಿ ನಾವು ಹಂಗೇನೆ ನಗಾಡ್ತಾ ಇದ್ವಿ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಕೊಠಡಿ ಇದು. ಆಮೇಲೆ ಎಸ್ ಎಸ್ ಎಲ್ ಸಿ ಕೊಠಡಿ. ಯಾಕೆ ಎಸ್ ಎಸ್ ಎಲ್ ಸಿ ಕೊಠಡಿ ನಿಮಗೆ ಅದ್ಭುತ ಅಂತಂದ್ರೆ, ನಾನು ಬಂದಾಗ ಮೊದಲನೇ ಬ್ಯಾಚು ಚೆನ್ನಪ್ಪ, ಸಿದ್ದನಗೌಡರ ಅಣ್ಣ ಚೆನ್ನಪ್ಪ, ಮತ್ತೆ ಅವರ ಸ್ನೇಹಿತ ಹೆಸರು ಗೊತ್ತಿಲ್ಲ ನನಗೆ. ಬಸ್ ಸ್ಟ್ಯಾಂಡಲ್ಲಿ ಎಡಗಡೆ ಹೆಂಚಿನ ಮನೆ ಇದೆ. ಹಾಂ, ಯಾರು? ಹಾಂ, ಕೋಮೇಶ್. ಹಾಂ, ಅವರು ತುಂಬಾನೇ ಕಿತಾಪತಿ ಮಾಡ್ತಾ ಇದ್ರು. ಹಾಂ, ಯಾವ ಕಾರಣಕ್ಕೂ ಕೂಡ ಕೋಮೇಶ ಅಂತೂ ಜಗಳಕ್ಕೆ ಬರೋನು ಅವನು, ಅವನಿಗೆ ಹೊಡಿತಾನೆ ಇರಲಿಲ್ಲ. ನೋಡಿ ನೋಡೋಣ, ಹೊಡೀರಿ ನೋಡೋಣ ಅನ್ನೋನು. ಆಮೇಲೆ ಕತ್ತಿಗೆಯಿಂದ ತುಂಬಾ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಬರ್ತಾ ಇದ್ರು. ಅದರಲ್ಲಿ ಅತ್ಯಂತ ನೆಚ್ಚಿನ ವಿದ್ಯಾರ್ಥಿನಿ ಎ ಎಸ್ ಭಾಗ್ಯ, ಈಗಲೂ ಕೂಡ ನೆನ್ಪಿಟ್ಕೊಂಡಿದ್ದೀನಿ, ಬೆಂಗಳೂರಲ್ಲಿ ವಾಸವಾಗಿದ್ದಾರೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಬ್ಯಾಚ್. ಆಮೇಲೆ ಸುತ್ತಮುತ್ತ ಎಲ್ಲೂ ಕೂಡ ಪ್ರೌಢಶಾಲೆಗಳು ಅವಾಗ ಇರಲಿಲ್ಲ, ಕೆಂಚಿಕೊಪ್ಪ ಇತ್ತು. ಅದಾದ್ಮೇಲೆ ಜೀನಹಳ್ಳಿ, ಆ ಕಡೆ ಮಾದನಹಳ್ಳಿ, ಕತ್ತಿಗೆ, ಈ ಕಡೆ ಬಳ್ಳೂರು, ಜಕ್ಕಿನಕೊಪ್ಪ ಅಲ್ಲೆಲ್ಲ ಇವರು ಬರ್ತಾ ಇದ್ರು. ಅವಾಗ ನಾವು ಎರಡೆರಡು ಸೆಕ್ಷನ್ ಮಾಡ್ಕೋತಾ ಇದ್ವಿ. ಅಷ್ಟು ವಿದ್ಯಾರ್ಥಿಗಳಿಂದ ಇದು ತುಂಬಿ ತುಳುಕ್ತಾ ಇತ್ತು. ನೋಡಿ, ಈ ಒಂದು ಸಮಾರಂಭ ಬೇರೆ ಕಡೆ ಏನಾದರೂ ನಾವು ಹಮ್ಮಿಕೊಂಡಿದ್ರೆ ಜನಜಾತ್ರೆ ಸೇರ್ತಾ ಇತ್ತು. ಆದ್ರೆ ಜೀನಹಳ್ಳಿ ಅಂತ ಒಂದು ಕುಗ್ರಾಮದಲ್ಲಿ ಇಷ್ಟೊಂದು ಜನ ಇವತ್ತು ಸೇರಿದಿರ ಅಂತಂದ್ರೆ ಅದು ನಮ್ಮ ಭಾಗ್ಯ. ಅದು ನಮ್ಮ ಗುರುಗಳನ್ನು ಕರೆಸಿ ನಾವು ಅವರಿಗೆ ಸನ್ಮಾನವನ್ನು ಮಾಡಬೇಕು ಹಾಗೆ ಅಂತ ಹೇಳ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ಬಂದಿದ್ದು. ಆಮೇಲೆ ನೀವು ಹೀಗೆ ಶಾಲಾ ವಿದ್ಯಾರ್ಥಿಗಳಂತೆ ಯೂನಿಫಾರ್ಮ್ ಹಾಕೊಂಡು ಶಿಸ್ತಿನ ಸಿಪಾಯಿಗಳಂತೆ ನಮ್ಮೆಲ್ಲರಿಗೂ ಕೂಡ ಗೌರವ ಕೊಟ್ಟಿದ್ದು ಅದು ಕೂಡ ನಮ್ಮ ಭಾಗ್ಯ.
ಇಷ್ಟೊಂದು ಗೌರವ ಶಿಕ್ಷಕ ವೃತ್ತಿಯಲ್ಲಿದೆ ಅಂತ ನನಗೆ ಗೊತ್ತಾಗಿದ್ದು ಇವತ್ತೇನೆ. ಯಾಕೆಂದ್ರೆ ನಾನು ಕೂಡ ಸುಮಾರು ವರ್ಷಗಳ ಕಾಲ ಹುಡುಗಾಟಿಕೆ ಮಾಡಿಕೊಂಡೆ ನನ್ನ ಜೀವನ ಕಳೆದೆ. ಶಿಕ್ಷಕನಾದ ಮೇಲೂ ಕೂಡ ಹುಡುಗಾಟ ಮಾಡ್ತಾ ಇದ್ದೆ, ಉಪನ್ಯಾಸಕನಾದ ಮೇಲೂ ಕೂಡ ಹುಡುಗಾಟ ಮಾಡ್ತಾ ಇದ್ದೆ. ನಾನು ಶಾಂತನಾಗಿದ್ದು ಅಂತಂದ್ರೆ ಭದ್ರಾವತಿಗೆ ಹೋದ ಮೇಲೆ. ಅದು ಜಿ ಎಸ್ ಸಿ ಅವ್ರಿಗೆ ಈಗಲೂ ಕೇಳ್ತಾರೆ, ಏನ್ರಿ ಅಷ್ಟೊಂದು ಸೈಲೆಂಟ್ ಆಗಿದ್ದೀರಿ ಅಂತಂದು. ಅವಾಗೆಲ್ಲ ತುಂಬ ಅವರಿಗೆ ಛೇಡಿಸ್ತಾ ಇದ್ದೆ, ಬೇರೆ ಬೇರೆ ವಿಷಯಗಳ ಬಗ್ಗೆ ಅವರು ಮಾತಾಡ್ತಾ ಇದ್ದೆ. ಈಗ ಏನೂ ಇಲ್ಲ, ಅಷ್ಟು ಶಾಂತನಾಗಿದ್ದೀನಿ. ಅದೇನೇ ಆಗಲಿ, ಜೀನಹಳ್ಳಿಯ ಒಂದು ಮಣ್ಣಿನ ಋಣ, ಉಪ್ಪಿನ ಋಣ, ಆಮೇಲೆ ಈ ದಿನ ನೀವು ನಮ್ಮೆಲ್ಲರನ್ನು ಕೂಡ ಕರೆಸಿ ಸನ್ಮಾನ ಮಾಡಿದ್ದು, ಗುರುಗಳಿಗೆ ವಂದನೆ ನೀಡಿದ್ದು, ಇದೆಲ್ಲವೂ ಕೂಡ ನಮಗೆ ಕಣ್ಣು ತುಂಬಿ ಬರ್ತಾ ಇದೆ. ನಿಮ್ಮ ಒಂದು ಈ ಋಣವನ್ನು, ಈ ಒಂದು ಗೌರವವನ್ನು ನಾನು ಯಾವತ್ತೂ ಕೂಡ ನೆನ್ಪಿಟ್ಕೋತೀನಿ. ಆದರೆ ಒಂದೇನು ಅಂತಂದ್ರೆ ನಾನು
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಮಹಾ ಅಲ್ಲ, ಗುರುವೇ ನಮಃ. ಗುರುವನ್ನ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ತ್ರಿಮೂರ್ತಿಗಳ ಸ್ಥಾನದಲ್ಲಿಟ್ಟು ಗೌರವಿಸ್ತಾರೆ. ಬ್ರಹ್ಮ ಸೃಷ್ಟಿಕರ್ತನಾದ್ರೆ ವಿಷ್ಣು ಸಂರಕ್ಷಕ, ಶಿವ ಪರಿವರ್ತಕ. ಈ ತ್ರಿಮೂರ್ತಿಗಳ ಕಾರ್ಯವನ್ನ ಗುರು ಆದವರು ತಮ್ಮ ವಿದ್ಯಾರ್ಥಿಗಳ ಜೀವನದಲ್ಲಿ ಕಾರ್ಯನಿರ್ವಹಿಸ್ತಾರೆ. ಅಂತಹ ಗುರುವಿನ ಕಾರ್ಯನಿರ್ವಹಣೆಯನ್ನ ಸ್ಮರಿಸಿ ಕೃತಜ್ಞತೆಯನ್ನ ಸಲ್ಲಿಸುವ ಸಲುವಾಗಿ ಇವತ್ತು ಗುರುವಂದನಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಹಾಗೆಯೇ ತಮ್ಮ ಇಪ್ಪತ್ತೈದು ವರ್ಷಗಳ ಹಿಂದಿನ ಸಹಪಾಠಿ ಜೀವನವನ್ನ ನೆನೆಸಿಕೊಳ್ಳುವಂತಹ ಒಂದು ಸುದಿನ ಇವತ್ತು. ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರು ಬೇರೆ ಬೇರೆ ಪ್ರದೇಶಗಳಲ್ಲಿ ವಾಸವಾಗಿದ್ರು ಕೂಡ ಇವತ್ತು ಅವರೆಲ್ಲ ಒಂದು ಕಡೆ ಸೇರಿದ್ದಾರೆ. ತಾವೇನು ಉದ್ಯೋಗ ಮಾಡ್ತಾ ಇದ್ದೀರಾ, ಎಲ್ಲಿ ವಾಸವಾಗಿದ್ದೀರಾ, ತಮ್ಮ ಹಳೆಯ ನೆನಪುಗಳನ್ನ ಮಾಡ್ಕೊಳ್ತಾ ಇವತ್ತು ಸಂತೋಷದಿಂದ ಕಾಲ ಕಳೀತಕ್ಕಂತಹ ಒಂದು ದಿನ. ವಿದ್ಯಾರ್ಥಿಗಳೇ, ನಾನು ಈ ಕಾಲೇಜಿಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತನ್ನ ವೃತ್ತಿ ಜೀವನವನ್ನ ಪ್ರಾರಂಭ ಮಾಡಿದೆ. ತೊಂಬತ್ನಾಲ್ಕರಲ್ಲಿ ಈ ಕಾಲೇಜಿಗೆ ನಾನು ಪ್ರವೇಶ ಪಡೆದಾಗ ಈ ಕಾಲೇಜಿನ ವಾತಾವರಣ ಒಂದು ರೀತಿಯಲ್ಲಿ ಡೀಮ್ ಯೂನಿವರ್ಸಿಟಿ ರೀತಿಯಲ್ಲಿ ಕಂಗೊಳಿಸ್ತಾ ಇತ್ತು. ಯಾಕಂತ ಹೇಳಿದ್ರೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿತ್ತು. ಇಲ್ಲಿನ ಗಿಡ ಮರ ಕಟ್ಟಡ ಇವನ್ನೆಲ್ಲ ನೋಡಿದಾಗ ಯಾವುದೇ ವಿಶ್ವವಿದ್ಯಾಲಯಕ್ಕಿಂತ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಭಾಸವಾಗ್ತಾ ಇತ್ತು.
ನಾನು ನನ್ನ ವೃತ್ತಿ ಜೀವನಕ್ಕೆ ಜಾಯ್ನ್ ಆಗಬೇಕಾದಂತಹ ಸಂದರ್ಭದಲ್ಲಿ ಈ ಪ್ರೌಢಶಾಲೆಯ ಎರಡು ಆಧಾರ ಸ್ತಂಭಗಳಿದ್ವು. ಅವರನ್ನ ನಾವು ಯಾವತ್ತೂ ಕೂಡ ಮರೆಯ ಹಾಗಿಲ್ಲ. ಒಬ್ರು ಜೆ ಭರಮಪ್ಪ, ಇನ್ನೊಬ್ರು ತೀರ್ಥಪ್ಪ. ಇವರನ್ನ ನಾವು ಯಾವಾಗಲೂ ಜೋಡೆತ್ತುಗಳು ಅಂತ ಕರೀತಾ ಇದ್ವಿ. ಈ ಜೋಡೆತ್ತುಗಳನ್ನ ನಾವು ಯಾವತ್ತೂ ಕೂಡ ಮರೆಯೋ ಹಾಗಿಲ್ಲ. ಆದ್ರೆ ಅವರು ಇವತ್ತು ನಮ್ಮ ಜೊತೆಗೆ ಇಲ್ಲದೆ ಇರೋದು ಬಹಳ ಬೇಸರದ ಸಂಗತಿ. ಹಾಗೆ ಇನ್ನೊಬ್ಬ ಹಿರಿಯ ಶಿಕ್ಷಕರಂತ ಎ ಜಿ ವೀರಶೇಖರಪ್ಪನವರು ಹಾಗೂ ಕೆ ಎಚ್ ಭರಮಗೌಡರು ಅವರು ಕೂಡ ನಮ್ಮಲ್ಲಿ ಇಲ್ಲ. ಆದ್ರೆ ಅವರ ಮಾರ್ಗದರ್ಶನ ನಮ್ಮಲ್ಲಿ ಯಾವಾಗಲೂ ಕೂಡ ನಾವು ಸ್ಮರಿಸ್ಕೊಳ್ತಾನೆ ಇರ್ತೀವಿ. ವಿದ್ಯಾರ್ಥಿಗಳೇ, ತಾವೆಲ್ಲ ಸಂಸಾರದ ನೊಗವನ್ನ ಹೊತ್ತು ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಶಿಕ್ಷಣ ಇಲಾಖೆಯಲ್ಲಿದ್ದೀರಾ, ಆರೋಗ್ಯ ಇಲಾಖೆಯಲ್ಲಿದ್ದೀರಾ, ಆರಕ್ಷಕ ಇಲಾಖೆಯಲ್ಲಿದ್ದೀರಾ, ಅಗ್ನಿಶಾಮಕ ಇಲಾಖೆಯಲ್ಲಿದ್ದೀರಾ, ಇಂಜಿನಿಯರ್ಗಳಾಗಿದ್ದೀರಾ. ಬಹಳ ಸಂತೋಷ. ಇದರ ಜೊತೆಗೆ ನಮ್ಮ ಗ್ರಾಮೀಣ ಕಸುಬಾದಂತಹ ವ್ಯವಸಾಯದಲ್ಲೂ ಕೂಡ ತೊಡಗಿದ್ದೀರಾ. ಎಲ್ಲ ವೃತ್ತಿಗಳು ಕೂಡ ಒಂದೇ, ಯಾವ ವೃತ್ತಿಯೂ ಕೂಡ ಮೇಲೂ ಅಲ್ಲ ಕೀಳು ಅಲ್ಲ. ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಇವೆಲ್ಲವೂ ಕೂಡ ಒಂದೇ ಜಾತಿಯ ಆಗಿದ್ರು ಕೂಡ ಅವುಗಳಲ್ಲಿ ಹೆಚ್ಚು ಬೆಲೆ ಬಾಳ್ತಕ್ಕಂಥದ್ದು ತುಪ್ಪ. ಆ ತುಪ್ಪ ಏನು ಹಾಗೆ ಬರೋದಿಲ್ಲ. ಮೊದಲು ಹಾಲು ಕಾಸ್ಬೇಕು, ಆರಿಸ್ಬೇಕು, ಹೆಪ್ಪಾಕ್ಬೇಕು, ಮೊಸರು ಮಜ್ಜಿಗೆ ಮಾಡಬೇಕು, ಕಡಿಬೇಕು, ಬೆಣ್ಣೆ ತೆಗಿಬೇಕು. ಬೆಣ್ಣೆ ಕಾಸಿದ ಮೇಲೆ ಅದು ತುಪ್ಪ ಆಗುತ್ತೆ. ಆ ತುಪ್ಪ ಪಡಿಬೇಕಾದ್ರೆ ನಮಗೆ ಸಮಾಧಾನ ಬೇಕು. ಆ ಸಮಾಧಾನ ಮತ್ತು ಪರಿಶ್ರಮ ಅವೆರಡು ಇದ್ದಾಗ ನಾವು ತುಪ್ಪವನ್ನ ಪಡಿಬಹುದು. ಹಾಗೆ ತಮ್ಮ ವೃತ್ತಿಯಲ್ಲಿ ತಾವೆಲ್ಲರೂ ಪರಿಶ್ರಮದಿಂದ ಆ ತುಪ್ಪದಂತಹ ಜೀವನವನ್ನ ತಾವೆಲ್ಲರೂ ಕೂಡ ನಡೆಸ್ರಿ ಅಂತೇಳಿ ಆಶಿಸ್ತಾ, ಆ ಪರಿಶ್ರಮ ಹೇಗಿರ್ಬೇಕು ಅಂತ ಹೇಳಿದ್ರೆ A P J Abdul Kalam ಹೇಳ್ತಾರೆ, ನಮ್ಮ ಜೀವನದಲ್ಲಿ ಕನಸು ಮತ್ತು ಗುರಿ ಬಹಳ ಮುಖ್ಯ. ಕನಸು ಕಾಣಬೇಕಾದ್ರೆ ಪ್ರಯತ್ನವಿಲ್ಲದ ನಿದ್ದೆ ಇರಬೇಕಂತೆ, ಗುರಿ ಮುಟ್ಟಬೇಕಾದ್ರೆ ನಿದ್ದೆ ಇಲ್ಲದ ಪ್ರಯತ್ನ ಇರಬೇಕಂತೆ. ಆ ನಿದ್ದೆ ಇಲ್ಲದ ಪ್ರಯತ್ನ ಇದ್ರೆ ನಾವು ನಮ್ಮ ವೃತ್ತಿಯಲ್ಲಿ ನಾವು ಗುರಿಯನ್ನ ಮುಟ್ಟಬಹುದು. ಹಾಗಾಗಿ ತಾವೆಲ್ಲರೂ ಕೂಡ ತಮ್ಮ ವೃತ್ತಿಗಳಲ್ಲಿ ಪರಿಶ್ರಮದಿಂದ ಕೆಲಸವನ್ನ ನಿರ್ವಹಿಸಿ ತಮ್ಮ ಗುರಿಯನ್ನ ಸಾಧಿಸಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತಹ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ, ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ, ಎಲ್ಲ ಪೋಷಕ ವರ್ಗದವರಿಗೆ, ಮುದ್ದು ಮಕ್ಕಳಿಗೆ ವಂದನೆಗಳನ್ನ ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಫಸ್ಟ್ ಇಪ್ಪತ್ತನೇ ತಾರೀಕಿನಂದು ಈ ಶಾಲೆಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಬಂತು. ಬಂದ ತಕ್ಷಣ ನಮ್ಮ ತಂದೆ ಹೇಳಿದ್ರು, ಜೀನಹಳ್ಳಿ ಕಣಮ್ಮ, ಆರುಂಡಿ ಕೆಂಚುಕೊಪ್ಪ ನೆಕ್ಸ್ಟ್ ಜೀನಹಳ್ಳಿ ಇದೆ, ನಿನಗೆ ಆರ್ಡರ್ ಬಂದಿದೆ, ನೀನು ಹೈಸ್ಕೂಲ್ ಟೀಚರ್ ಆಗಿ ಹೋಗ್ಬೇಕಂತ. ಆಗಿನ ಕಾಲದಲ್ಲಿ ನಾವು ಹೇಗೆ ಮುಗ್ಧರಾಗಿದ್ವಪ್ಪ ಅಂದ್ರೆ, ಇದು ಗೌರ್ಮೆಂಟ್ ಆರ್ಡರ್ ಅನ್ನೋದು ಗೊತ್ತಿಲ್ಲ. ಆಟ ಊಟ ನಿಮ್ಮಂಗೆ ಟಿವಿ ಇತ್ತು ಆಗಿನ ಕಾಲದಲ್ಲಿ. ನ್ಯಾಮತಿಯಲ್ಲಿ ನಾವಿದ್ವಿ. ನಮ್ಮ ತಂದೆಯು ಕೂಡ ಈಗ ಈಗ್ಲೂ ಕೂಡ ಇದ್ದಾರೆ, ತೊಂಬತ್ತೆರಡು ವರ್ಷದವರು. ಅವರು ಹಿಂದಿ ಶಿಕ್ಷಕರಾಗಿ ಎಚ್ ಎಂ ಆಗಿ ರಿಟೈರ್ಡ್ ಆಗಿದ್ದಾರೆ. ಈಗ್ಲೂ ನನ್ನ ಜೊತೆಯಲ್ಲಿದ್ದಾರೆ. ಅವರು ಹೇಗೆ ನಮ್ಮನ್ನ ಉತ್ಸಾಹ ಒಂದು ವಿಚಾರಕ್ಕೆ ಒಂದು ಸಂಪ್ರದಾಯಕ್ಕೆ ತಂದಿದ್ದಾರೆ ಅಂದ್ರೆ, ಈಗ್ಲೂ ಕೂಡ ಅವರು ಸ್ನಾನ ಪೂಜೆ ಇಲ್ಲದೆ ಒಂದು ದಿನಾನೂ ಇರಲ್ಲ. ತೊಂಬತ್ತೆರಡು ವರ್ಷದ ಆ ತಂದೆ ಅವರ ಒಂದು ನುಡಿಯಲ್ಲಿ ಹೇಳಿದ್ರು, ನಾನು ಹಿಂಗೆ ಹಿಂದಿ ಬಿ ಎಡ್ ಮಾಡ್ಕೊಂಡ್ರೆ ಎಸ್ ಎಲ್ ಸಿ ಆಗಿತ್ತು, ಪಿ ಯು ಸಿ ಮೇಲೆ ನನಗೆ ಇಪ್ಪತ್ತನೇ ವರ್ಷಕ್ಕೆ ಕರೆಕ್ಟ್ ಆಗಿ ಕೆಲಸ ಸಿಕ್ತು. ಇನ್ನು ಹದಿನೆಂಟು ವರ್ಷದಲ್ಲೇ ತೊಂಬತ್ತೆರಡನೇ ಇಸ್ವಿಯಲ್ಲಿ ಅಷ್ಟೊತ್ತಿಗೆ ನಂದು ಹಿಂದಿ ಬಿ ಎಡ್ ಆಗಿತ್ತು, ಪಿ ಯು ಸಿ ಆಗಿತ್ತು. ಜೆ ಡಿ ಆಫೀಸ್ ಬೆಂಗಳೂರಿಗೆ ಕರ್ಕೊಂಡು ಹೋದ್ರು. ಅಪಾಯಿಂಟ್ಮೆಂಟ್ ಆರ್ಡರ್ ಅಂದ್ರೆ ನಮ್ಗೆ ಆವಾಗ ಎಂಪ್ಲಾಯ್ಮೆಂಟ್ ಆಫೀಸಲ್ಲಿ ನಾವು ಒಂದು ರಿಜಿಸ್ಟರ್ ಮಾಡಿಸ್ಬೇಕಿತ್ತು. ಆ ರಿಜಿಸ್ಟರ್ ಕಡೆಯಿಂದ ಅಪಾಯಿಂಟ್ ಆಗಿದೆ ಅಂತ ನಮಗೆ ನ್ಯೂಸ್ ಬಂತು. ಅವಾಗ ಆರ್ಡರ್ ಬಂದಿಲ್ಲ ಅಷ್ಟೇ, ನ್ಯೂಸ್ ಅಷ್ಟೇ ಬಂದ ತಕ್ಷಣ ನಮ್ಮ ಅಪ್ಪಾಜಿ ಜೆ ಡಿ ಆಫೀಸಿಗೆ ಬೆಂಗಳೂರಿಗೆ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದಾಗ ನಾನು ಅಳ್ತಾ ಕೂತಿದ್ದೆ. ತುಂಬಾ ಎಲ್ಲ ತೊಂಬತ್ನಾಲ್ಕನೇ ಇಸ್ವಿಯವರೆಲ್ಲ ಹೋಗ್ತಾ ಇದ್ದಾರೆ. ನಮ್ಮ ಮಕ್ಳು, ನಮ್ಮ ಫ್ರೆಂಡ್ಸ್ ಎಲ್ಲ ನಂಗೆ ಆ ಊರ್ ಸಿಕ್ತು, ಈ ಊರ್ ಟೀಚರ್ ಆದೆ ಸರ್ಸು, ನೀನೇ ಬರ್ಲಿಲ್ವಲ್ಲ, ನಿಂದೆ ಹೈಯೆಸ್ಟ್ ಸಿಕ್ತಲ್ಲ ಅಂತಿದ್ರು. ನಾನು ಅಪ್ಪಾಜಿ ಕೇಳ್ದೆ, ನಮ್ದೇನು ಬಂದೇ ಇಲ್ಲ, ಆರ್ಡರ್ ಬಂದಿಲ್ಲ, ತಡಿಯಮ್ಮ ನೋಡೋಣ, ಜೆ ಡಿ ಆಫೀಸಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋದ್ರು. ಆಗಿನ ಕಾಲದಲ್ಲಿ ನಾವು ಬೆಂಗಳೂರು ನೋಡಿಲ್ಲ, ಆಫೀಸ್ ನೋಡಿಲ್ಲ, ಏನೂ ಇಲ್ಲ. ಹೋದ್ವಿ, ಅಪ್ಪಾಜಿ ಜೊತೆ ಕೂತ್ಕೊಂಡ್ವಿ, ರೈಲ್ವೆ ಸ್ಟೇಷನ್ ಅಲ್ಲಿ ಕರ್ಕೊಂಡು ಹೋದ್ರು, ಕೂತ್ವಿ, ಆಫೀಸಿಗೆ ಹೋದ್ವಿ. ಮಾಸ್ಟ್ರೇ ಏಕ್ ಬಂದಿದ್ದೀರಾ ಅಂತ ನಮ್ ತಂದೆ ಕೇಳಿದ್ರು. ಆಗ ನನ್ ಮಗಳು ಹಿಂಗಪ್ಪ ಹಿಂದಿ ಬಿ ಎಡ್ ಆಗಿತ್ತು, ಅವಳು ತೊಂಬತ್ತೆರಡನೇ ಇಸ್ವಿಯಲ್ಲಿ ಅವಳು ಜಾಯಿನ್ ಆಗ್ಬೇಕಿತ್ತು, ಅಪಾಯಿಂಟ್ಮೆಂಟ್ ಆರ್ಡರ್ ಬಂದಿ ಬರ್ಬೇಕಿತ್ತು, ಬಂದಿಲ್ಲ, ಮಿಸ್ ಆಗಿದೆ ಅಂತ. ಮಾಸ್ಟ್ರೇ ನಿಮ್ ಮಗಳದ್ ಏಜ್ ನೋಡಿದೀರಾ ಯಾಕಪ್ಪ ಅಂತ ಕೇಳಿದ್ರು ನಮ್ ತಂದೆ. ಇಲ್ಲ ಸರ್, ಇಪ್ಪತ್ತು ವರ್ಷ ಗೌರ್ಮೆಂಟ್ ಸರ್ವಿಸಿಗೆ ಆಗ್ಬೇಕು ಅಂದ್ರೆ ಇಪ್ಪತ್ತು ವರ್ಷ ಆಗ್ಬೇಕು, ನಿಮ್ ಮಗಳು ಇನ್ನು ಹದಿನೆಂಟು ವರ್ಷದ ಹುಡುಗಿ, ಕರ್ಕೊಂಡ್ ಬಂದು ನನಗೆ ಆರ್ಡರ್ ಕೊಡಪ್ಪ ಆರ್ಡರ್ ಕೊಡಪ್ಪ ಅಂದ್ರೆ ನಾನು ಎಲ್ಲಿ ರೂಲ್ಸ್ ಅನ್ನ ಇದು ಮಾಡ್ಲಿ, ನಾನು ಬ್ರೇಕ್ ಮಾಡ್ಲಿ, ಹಾಗಲ್ಲ ಸರ್ ಅಂತಂದ್ರು. ನನಗೆ ಇನ್ನೂ ಅಳು ಅಳು, ಆದ್ರೂ ಸಮಾಧಾನ ಮಾಡಿದ್ರು, ಇಲ್ಲಪ್ಪ ಇಲ್ಲ ಬಾರಮ್ಮ ಅಂತ ಕರ್ಕೊಂಡ್ ಬಂದ್ರು. ನಂತರ ನೈಂಟಿ ಫೋರ್ ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಪುನಃ ಆರ್ಡರ್ ಬಂತು. ಅದ್ರಲ್ಲಿ ಫಸ್ಟ್ ಲಿಸ್ಟ್ ಅಲ್ಲಿ ನನ್ನ ಹೆಸರಿತ್ತು. ತುಂಬಾ ಖುಷಿ ಆಯ್ತು.
ಆದ್ರೂ ಗೊತ್ತಾಗಿಲ್ಲ ನಮ್ಗೆ. ಈಗೆಲ್ಲ ನೀವು ಮೊಬೈಲ್ ಕಾಲದಲ್ಲಿ ಇದ್ದೀರಾ, ಪ್ರತಿ ಒಂದು ವಿಚಾರದಲ್ಲೂ ಮಕ್ಕಳು ನಮಗಿಂತ ಮುನ್ನಡೆಯಲ್ಲಿದ್ದೀರಾ. ಆದ್ರೆ ಆಗ ನನಗೆ ಗೊತ್ತೇ ಇಲ್ಲ, ಆರ್ಡರ್ ಬಂದಿದೆ ಸರ್ಕಾರದ ಸೇವೆಯಲ್ಲಿ ಅಂತ, ಕವರ್ ಇದೆ, ಕಾಕಿ ಕವರ್ ಇದೆ, ನಾವ್ ಕೆಲಸ ಮಾಡೋದು ಆ ಕಡೆ ನೋಡು ಈ ಕಡೆ ಓಡೋ ಹೀಗೆ ಮಾಡ್ತಾ ಇದ್ವಿ. ಅಪ್ಪಾಜಿ ಬಂದ್ರು, ಸಂಜೆ ಬಂದ್ರು. ಅವರು ಸರ್ಕಾರಿ ಬಾಲಿಕಾ ಅಲ್ಲಿ ನ್ಯಾಮತಿ ಹೈಸ್ಕೂಲ್ ಅಲ್ಲಿ ಎಚ್ ಎಂ ಆಗಿ ವರ್ಕ್ ಮಾಡ್ತಾ ಇದ್ರು. ಡ್ಯೂಟಿ ಮುಗಿಸ್ಕೊಂಡ್ ಬಂದ್ರು. ಏನಮ್ಮ ಸರಸ್ವತಿ ನೋಡಿಲ್ವಾ ನಿಂದು ಆರ್ಡರ್ ಬಂದಿದೆ ಅಂತ. ನಂಗೆ ಅದು ಗೊತ್ತೇ ಇಲ್ಲ. ಇಲ್ಲ ಅಪ್ಪಾಜಿ ನಾನು ಏನು ನೋಡಿಲ್ಲ. ಹೌದಾ, ಎಲ್ಲಿ ಅಂತ ಓಪನ್ ಮಾಡಿ ನೋಡಿದ್ರು ಜೀನಹಳ್ಳಿ ಅಂದ್ರು. ನಮಗೆ ನಮ್ಮನೇಲಿ ಎಂಟು ಜನ ಹೆಣ್ಮಕ್ಳು, ನಮ್ಮನ್ನ ನ್ಯಾಮತಿ ಗ್ರಾಮದಿಂದ ಮುಂದೆಲ್ಲೂ ಕರ್ಕೊಂಡ್ ಹೋಗಿಲ್ಲ, ಅಲ್ಲೇ ಅಲ್ಲೇ ಸುತ್ತರ್ಸೋದು, ಆ ಕಡೆ ಅಕ್ಕನೂರು ಹಂಗೆ. ಕೊನೆಗೆ ನನ್ ಜೀನಹಳ್ಳಿ ಗೊತ್ತೇ ಇಲ್ಲ, ನಾ ಹೇಗ್ ಹೋಗೋದು ಏನಂತಂದೆ. ಇಲ್ಲ ನಮಗೆ ಪರಿಚಯ ಇದಾರೆ, ನಾನೆಲ್ಲ ಮಾತಾಡ್ತೀನಿ ನೋಡ್ತೀನಿ, ಬೆಳಗ್ಗೆ ಸೀರೆ ಉಡ್ಕೊಂಡ್ ರೆಡಿ ಆಗಮ್ಮ ಅಂದ್ರು. ನನಗೆ ಯಾವ ಕಡೆ ಏನು ಅಂತಾನು ಗೊತ್ತಿಲ್ಲ. ತಕ್ಷಣ ಕರ್ಕೊಂಡ್ ಬಂದ್ವಿ. ಆಗ ನಾಗರಾಜ್ ಸರ್ ಅಂತ ಪ್ರಿನ್ಸಿಪಾಲ್ ಇದ್ರು, ತುಂಬಾ ಮುಗ್ಧವಾಗಿ, ತುಂಬಾ ನನಗೆ ಈಗ ಅವರ ಒಂದು ಸ್ಟ್ರಕ್ಚರ್ ಹಾಗೆ ನೆನ್ಪ್ ಬರ್ತಾ ಇದೆ. ಬಂದೆ, ನಾವು ಅಪ್ಪಾಜಿ ಕರ್ಕೊಂಬಂದ್ರು. ಏನ್ ಸರ್ ಕಾಲೇಜ್ ಹುಡುಗಿನ ಕರ್ಕೊಂಡ್ ಬಂದಿದ್ದೀರಲ್ಲ ಇಲ್ಲಿಗೆ, ಯಾವ ಕಾಲೇಜಿಗೆ ಅಡ್ಮಿಷನ್ ಕೊಡ್ಬೇಕು, ಫಸ್ಟ್ ಪಿ ಯು ಸಿಗ ಸೆಕೆಂಡ್ ಪಿ ಯು ಸಿಗ ಅಂದ್ರು.
ಇಲ್ಲಿ ನಾನು ಕಟ್ಗಿ ಪ್ರಾಥಮಿಕ ಶಾಲೆಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿದ್ದಾಗ ಇಲ್ಲಿ ಶಿಕ್ಷಕರ ಕೊರತೆ ಉಂಟಾಯಿತು. ಶಿಕ್ಷಕರ ಕೊರತೆ ಉಂಟಾದಾಗ ಏನಾಯಿತು, ಜೆ ರಾಮಪ್ಪ ಕಟ್ಗಿ ಮಾಸ್ಟರ್, ಅಂದರೆ ಮಾಸ್ಟರ್ ಕರಿತಿದ್ರಷ್ಟೇ, ಅವರು ಮಾಸ್ಟರ್ ಆಗಿದ್ದು ರಾಜಕೀಯದಲ್ಲಿ ಕೆಲಸ ಮಾಡಿದಂಥವ್ರು. ಅವ್ರು ಏನು ಮಾಡಿದ್ರು, ಏಯ್ ನಮ್ಮ ಶಾಲೆಯಲ್ಲಿ ಶಿವಪ್ಪನವರಿದ್ದಾರೆ ಅಂತ ಹೇಳ್ಬಿಟ್ಟು ಶಿವಮೊಗ್ಗ ಡಿ ಡಿ ಪಿ ಹತ್ರ ಹೋಗಿ ಡೆಪ್ಯುಟೇಷನ್ ಆರ್ಡರ್ ತಗೊಂಬಂದ್ಬಿಟ್ಟು ಇಲ್ಲಿ ಜಾಯಿನ್ ಮಾಡಿಸೋರು. ಇಲ್ಲಿ ಜಾಯಿನ್ ಮಾಡಿಸಿದಾಗ ಇಲ್ಲಿರ್ತಕ್ಕಂಥ ಬಸವರಾಜ ಸರು, ಬಿ ವಿ ಪುಟ್ಟಪ್ಪನವರು, ಬಿ ಎಸ್ ದೇವರವರು ಇದ್ರು. ಅವಾಗ ನಾಗರಾಜ್ ಸರು ಇದ್ರು, ಅಲ್ಲಿ ಇದ್ದಿಲ್ಲ ಅವರು, ಆಮೇಲೆ ಬಂದರು. ಇಲ್ಲಿ ಈ ಶಾಲೆಗೆ ನಾನು ಬಂದಾಗ ಎಲ್ಲವೂ ಎರಡೆರಡು ಸೆಕ್ಷನ್ ಇರೋವು. ಎರಡು ಸೆಕ್ಷನ್ ಇದ್ದಾಗ ಆರು ಸೆಕ್ಷನ್ಗಳು. ಅಲ್ಲಿ ಎಂಟು ಒಂಬತ್ತನೇ ತರಗತಿಗೆ ಇವರು ಕಾಲೇಜ್ ಇದ್ದಲ್ಲಿ ಶಿಕ್ಷಕರ ಕೊರತೆಯಿಂದ ಕಾಲೇಜಿನವರಿಂದ ಇತಿಹಾಸ ಶಿಕ್ಷಕರೇ ಉಪನ್ಯಾಸಕರಿಂದ ಇತಿಹಾಸ ಮಾಡಿಸೋರು, ಎಕನಾಮಿಕ್ಸ್ ಇಂದ ಎಕನಾಮಿಕ್ಸ್ ಮಾಡಿಸೋರು. ಆದ್ರೆ ಇಂಗ್ಲಿಷ್ ಮಾಡೋರಿಲ್ಲ ಅಂತ ಹೇಳ್ಬಿಟ್ಟು ನನ್ನನ್ನು ಡೆಪ್ಯುಟೇಷನ್ ಮಾಡಿಸ್ಕೊಂಡ್ರು. ಇಲ್ಲಿ ಬಂದಾಗ ನಿಜವಾಗ್ಲೂ ಆತ್ಮೀಯವಾಗಿ ಸ್ವಾಗತ ಮಾಡಿದ್ರು ಇಲ್ಲಿರ್ತಕ್ಕಂಥ ನನಗಿಂತ ಮುಂಚೆ ಇದ್ದಂಥ ಶಿಕ್ಷಕರು. ತರಗತಿ ಒಳಗಡೆ ಹೋದಾಗ ಎಸ್ ಎಲ್ ಸಿ ಮಕ್ಕಳನ್ನ ನೋಡಿದ ಕೂಡಲೇ ಅರ್ಧ ಬೋರ್ಡ್ ಸಿಗತ್ತೆ ನನಗೆ. ಆ ಮಕ್ಕಳು ನನಗಿಂತ ದೊಡ್ಡವರು. ಆಮೇಲೆ ಒಂದೊಂದು ಸೆಕ್ಷನ್ಗೆ ಪಾಠ ಮಾಡಾಗತ್ತಲ್ಲ ಇಂಗ್ಲೀಷಿಗೆ, ಕಂಬೈನ್ ಮಾಡ್ಕೊಂಡು ಮಾಡ್ರಿ ಅಂತ ಹೇಳೋರು. ಕಂಬೈನ್ ಮಾಡ್ಕೊಂಡಾಗ ಏನಾಗೋದು, ಡೆಸ್ಕ್ಗಳು ಸಾಲಾಗಿ ಕೆಳಗಡೆ ದಾರಿಲಿ ಕೂತ್ಕೊಳ್ಳೋರು ಮಕ್ಕಳು. ಆದರೆ ಅಷ್ಟು ಶಿಸ್ತಿನಿಂದ ಗಂಭೀರವಾಗಿ ಆಗಿನ ಮಕ್ಕಳು ಪಾಠವನ್ನು ಕೇಳ್ತಾ ಇದ್ರು. ಅದು ನನಗೆ ಖುಷಿ ಆಗೋದು. ಅಲ್ಲಿಗೆ ನನಗೆ ಧೈರ್ಯ ಬಂತು, ಮಕ್ಕಳು ತೊಂದರೆ ಕೊಡೋದಲ್ಲ, ದೊಡ್ಡವರಾಗಿದ್ದ ನಿಜ, ಒಬಿಡಿಯಂಟ್ ಇದೆ, ವಿಧೇಯತೆ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಧೈರ್ಯ ಬಂದ್ಬಿಟ್ಟು ನಾನು ನನ್ನ ತರಗತಿಗಳನ್ನ ತಗೊಳ್ತಾ ಇದ್ದೆ. ಇಲ್ಲಿ ಪ್ರತಿ ವರ್ಷನೂ ಜೂನ್ ತಿಂಗಳಿಗೆ ಡೆಪ್ಟೇಷನ್ ಮಾಡೋರು, ಮಾರ್ಚ್ ತಿಂಗಳಿಗೆ ನಾನು ಕಳಿಸ್ಕೊಡೋರು. ಆಗ ನಮ್ಮ ಇಲ್ಲಿರ್ತಕ್ಕಂಥ ಎಚ್ ವಿ ಬಿ ಎಸ್ ದೇವರವರು ಮತ್ತು ಬಿ ವಿ ಪುಟ್ಟಪ್ಪರವರು ನನ್ನನ್ನು ಬೀಳ್ಕೊಡುಗೆ ಕೊಡೋರು. ಮತ್ತು ಮುಂದಿನ ವರ್ಷ ಜೂನಿಗೆ ಬರೋದು, ಮತ್ತು ಆ ವರ್ಷ ಮಾರ್ಚ್ಗೆ ಮತ್ತೆ ಬೀಳ್ಕೊಡೋದು. ಈಗ ನಾಲ್ಕು ವರ್ಷ ಸನ್ಮಾನ ಆಗಿದೆ ನನಗೆ ಇಲ್ಲಿ. ನಿಜವಾಗೂ ಆಗಿರ್ತಕ್ಕಂಥ ಶಿಕ್ಷಕರು ಏನಿದ್ದಾರೆ, ಉಪನ್ಯಾಸಕರು ಸಹಿತ ಒಂದು ಲೈನಲ್ಲೇ ಕೂತ್ಕೊಳ್ಳೋರು. ಕಾಲೇಜಿನ ಉಪನ್ಯಾಸಕರು ಅಲ್ಲಿ ಹಿರಿಯ ನನಗಿಂತ ಮುಂಚೆ ಇರ್ತಕ್ಕಂಥ ಹೈಸ್ಕೂಲ್ ಶಿಕ್ಷಕರು ಕೂತ್ಕೊಳ್ಳೋರು. ನನ್ನ ಬಗ್ಗೆ ನಾನು ಪ್ರಾಥಮಿಕ ಶಾಲೆಯಿಂದ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಯಾವ ಒಂದು ಕೀಳು ಮನೋಭಾವನೆ ಆಗಲಿ ಅಥವಾ ತುಚ್ಛ ತುಚ್ಛವಾಗಿ ಯಾರೂ ಕಾಣ್ತಾ ಇರಲಿಲ್ಲ. ಅದು ಒಂದು ಈಗಿಗೂ ಎಲ್ಲಿ ಹೋದ್ರೂ ನಾನು ಹೆಮ್ಮೆ ಅಂತ ಹೇಳ್ಕೊಡ್ತಾ ಇದ್ದೇನೆ. ಏಕೆಂದ್ರೆ ಕೆಳಮಟ್ಟದಿಂದ ಮೇಲ್ಮಟ್ಟ ನಮ್ಮ ಸಮಾನವಾಗಿ ಬಂದು ಕೂತ್ಕೊಳ್ತಾರೆ, ನಮ್ಮ ಸಮಾನವಾಗಿ ಪಾಠ ಮಾಡ್ತಾರೆ ಅಂತಕ್ಕಂಥದ್ದು ಕೆಲವರ ಭಾವನೆ ಇರುತ್ತೆ. ಆದ್ರೆ ಇಲ್ಲಿರ್ತಕ್ಕಂಥ ಯಾವ ಶಿಕ್ಷಕರಿಗೂ ಆ ಭಾವನೆ ಇರಲಿಲ್ಲ.
ಹಸುವಾಗ್ಬಿಟ್ಟದ್ರಿ ಬಿಟ್ಟ ಹೋಗಂಗ ಅನ್ಸ್ಬಿಡತ್ ನಮ್ಗೆ.
ನನಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ.
ಯಾವ್ದೊಂದ್ ನೋಡೋಣ ಯಾವ್ದು.
ಈ ಮೂಲಕವಾಗಿ ಇಲ್ಲಿ ನನ್ನಲ್ಲಿ ನನ್ನ ಜೊತೆಗೆ ವೃತ್ತಿಯನ್ನು ಇಲ್ಲಿ ಮಾಡಿರ್ತಕ್ಕಂಥ ಎಲ್ಲಾ ಶಿಕ್ಷಕರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ.
ಮಜ್ಜಿಗೆ ಕುಡ್ಕೊಂಬಂದೆ ಈಗ, ಮಜ್ಜಿಗೆ ಕುಡ್ಕೊಂಬಂದೆ. ಶುಗರ್ ಐತಿ ನನ್ ಕರ್ಕಣಕ. ನಾನು ಅದಕ್ಕೆ ಹೇಳ್ತಾ ಇದೀನಿ, ಶುಗರ್ ಪೇಷಂಟ್ಗಳು ಇರ್ತವೆ, ಊಟ ಕೊಡ್ರಿ.
ಈ ಸಂದರ್ಭ.